ಒಂದರ ತರಬೇತುಗಾರ್ತಿಯರು ಇಲ್ಲಿ ಏನು ನೋಡ್ಕೊಳ್ಬೇಕಾಗಿದ್ದು, ಏಳು ಬ್ಯಾಟು ಆರು ಚೆಂಡುಗಳನ್ನು ಮೂರು ಸಾವಿರದ ಎಂಟುನೂರಕ್ಕೆ ಕೊಳ್ಳುತ್ತಾನೆ. ಐದು ಮೂರು ಬ್ಯಾಟು ಮತ್ತು ಐದು ಚೆಂಡುಗಳನ್ನು ಸಾವಿರದ ಏಳ್ನೂರ ಐವತ್ತಕ್ಕೆ ಕೊಳ್ಳುತ್ತಾನೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಯನ್ನು ಕಂಡುಹಿಡಿಯಿರಿ. ಏನು the coach of the cricket team buy seven bats six balls ಎಷ್ಟು ರೂಪಾಯಿಗೆ? ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ. ಅದೇ ಥರ three bats five balls thousand seven ಫಿಫ್ಟಿಗೆ ತೊಗೊಳ್ತಾನೆ. ಆಗ ಏನಿಲ್ಲ, ಬ್ಯಾಟನ್ನು ಎಕ್ಸ್ ವೈ, ಬಾಲನ್ನು ವೈ ಅಂತ ತೊಗೊಂಡಾಗ ಸೆವೆನ್ ಬ್ಯಾಟ್ ಅಂದರೆ seven X plus six Y ಅಂತ ತೊಗೊಳ್ತೀವಿ. ಎಷ್ಟು rupees? Three thousand eight hundred rupees. Next three bat, next equation ಮಾಡಬೇಕಾದ್ರೆ three bat plus five balls equal to ಎಷ್ಟಾಯಿತು? Thousand seven hundred and fifty. ಇದು ಈಕ್ವೇಷನ್, ಇದು ಈಸಿ ಇದೆ ಅಲ್ವಾ? ಇದು ಈಕ್ವೇಷನ್ ನಂಬರ್ ಒನ್ ಟೂ ಅಂತ ತೊಗೊಳ್ತೀರಾ. ಈ ಈಕ್ವೇಷನ್ ಮಾಡಿಬಿಟ್ರೆ ನೀವು ಈಸಿಯಾಗಿ ಲೆಕ್ಕಗಳನ್ನ ಮಾಡ್ಕೊಂಡು ಹೋಗ್ಬೋದು. ಈಗ ಲೆಕ್ಕಕ್ಕೆ ಹೋಗೋಣ.
ಬ್ಯಾಟಿನ ಬೆಲೆ, ಕಾಸ್ಟ್ ಆಫ್ ಬ್ಯಾಟ್, ಬ್ಯಾಟ್ನ ಬೆಲೆ ಏನಾಗಿರಲಿ, ನಾವು ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ. ಬ್ಯಾಟ್ನ ಬೆಲೆ ಏನಂತ ತಗೊಳ್ಳೋಣ, ಎಕ್ಸ್ ಆಗಿರಲಿ. ಅದೇ ಥರ ಬ್ಯಾಟ್ ಜೊತೆಗೆ ಏನು ಬೇಕು ಆಟ ಆಡಲಿಕ್ಕೆ? ಬಾಲ್ ಬೇಕಲ್ವಾ? ಆಗ ಬಾಲ್ನ ಬೆಲೆ ಎಷ್ಟಾಗಿರಲಿ? ಬಾಲ್ನ ಬೆಲೆ ವೈ ಆಗಿರಲಿ. Cost of ball be X Y ಅಂತ ತಗೊಳ್ಳಿ, ಆಯಿತಾ? ವೈ ಆಗಿರಲಿ. ನಿಮ್ಗೆ ಇದು ಬರ್ಲಿಕ್ಕೆ ಗೊತ್ತು. ಇಲ್ಲಿ ಏನು ಕೇಳಿದ್ರೆ ಏಳು ಬ್ಯಾಟು ಆರು ಚೆಂಡನ್ನು ಎಷ್ಟು ರೂಪಾಯಿ ತಗೊಳ್ಳೋಣ? ಮೂರು ಸಾವಿರದ ಎಂಟುನೂರು. ಆಗ ನಾವು ಅದನ್ನು ಏಳು ಬ್ಯಾಟ್, ಒಂದು ಬ್ಯಾಟಿಗೆ ಎಕ್ಸ್ ಅಂದರೆ ಏಳು ಬ್ಯಾಟಿಗೆ ಏಳು ಎಕ್ಸ್ ಪ್ಲಸ್ ಆರು ಚೆಂಡು, ಆರು ಚೆಂಡು ಅಂದರೆ ಆರು ವೈ ಈಕ್ವಲ್ ಟು ಎಷ್ಟು? ಮೂರು ಸಾವಿರದ ಎಂಟುನೂರು. ಅರ್ಥ ಆಯ್ತಲ್ಲ ಮಕ್ಕಳು? ಏನು ಮಾಡಬೇಕು? ಏಳು ಬ್ಯಾಟು ಮತ್ತು ಆರು ಬಾಲನ್ನು ತೊಗೊಂಡಿದ್ದಕ್ಕೆ ಎಷ್ಟು ರೂಪಾಯಿ ಕೊಟ್ಟರು? ಮೂರು ಸಾವಿರದ ಎಂಟುನೂರು. ಅದೇ ಥರ ಮುಂದುವರೆದು ಮೂರು ಬ್ಯಾಟು, ಆಗ ಮೂರು ಎಕ್ಸ್ ಆಗುತ್ತೆ. ಮೂರು ಎಕ್ಸ್ ಪ್ಲಸ್ ಐದು ಚೆಂಡು, ಆಗ ಐದು ವೈ ಈಕ್ವಲ್ ಟು ಎಷ್ಟು? ಸಾವಿರದ ಏಳ್ನೂರ ಐವತ್ತು ಅಂತ ಆಗುತ್ತೆ. ನಮಗೆ ಗೊತ್ತಿದೆ, ನಾವೆಲ್ಲ ಮಾಡ್ಕೊಂಡು ಬಂದಿದ್ವಿ, ಒಂದು ಸಮೀಕರಣ ಒಂದು, ಎರಡನ್ನ ಸಮೀಕರಣ ಎರಡು ಅಂತ. ಆಗ ನಾವು ಮೊದಲನೇ ಸಮೀಕರಣ ತಗೊಳ್ಳೋಣ. ಆಗ ಏಳು ಎಕ್ಸ್ ಈಕ್ವಲ್ ಟು ಏನಿದೆ? ಮೂರು ಸಾವಿರದ ಎಂಟುನೂರು, ಇದನ್ನು ಆಚೆ ತಗೊಂಡಾಗ ಮೈನಸ್ ಆರು ವೈ. ಈಗ ಎಕ್ಸ್ ಬೆಲೆ ಇದು ಮಾಡಬೇಕಲ್ವಾ? ಎಕ್ಸ್ is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ, ಏಳನ್ನು ಎಲ್ಲಿ ಬರಬೇಕು? ಬೈ ಏಳು. ಆಗ ಎಕ್ಸ್ ಅಂತ ಹೇಳೋದು ಇದಾಯಿತು. ಇದನ್ನು ಏನಂತ ತಗೊಳ್ತೀರಿ? ಸ್ಟಾರ್ ಅಂತ ತಗೊಳ್ತೀರಾ ಅಥವಾ ಮೂರು ಅಂತ ತಗೊಳ್ತೀರಾ. ಸ್ಟಾರನ್ನು ಯಾವುದ್ರಲ್ಲಿ ಹಾಕೋಣ? ಈಗ ನಾವು ಮೊದಲನೇಯಿಂದ ತಗೊಂಡು ಇದನ್ನ ಮಾಡಿದ್ದೀವಿ, ಎಕ್ಸ್ ಬೆಲೆ ಕಂಡುಹಿಡ್ಕೊಂಡಿದ್ದೀವಿ. ಈಗ ಎರಡರಲ್ಲಿ ಹಾಕೋಣ. ಸ್ಟಾರನ್ನು ಎರಡರಲ್ಲಿ ಆದೇಶಿಸಿದಾಗ, ಎರಡರಲ್ಲಿ ಆದೇಶಿಸಿದಾಗ ಬೈ ಸಬ್ಸ್ಟಿಟ್ಯೂಟಿಂಗ್ ಆದೇಶಿಸಿದಾಗ ಈಗ ಮೂರು ಎಕ್ಸ್ ಇದಲ್ಲಿ ಏನಾಗಬೇಕು? ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಬೈ ಏಳು ಪ್ಲಸ್ ಐದು ವೈ ಈಕ್ವಲ್ ಟು ಸಾವಿರದ ಏಳ್ನೂರ ಐವತ್ತು. ಮೂರು ಸೊನ್ನೆಗೆ ಸೊನ್ನೆ, ಮೂರೆಂಟ್ಲಿ ಇಪ್ಪತ್ನಾಲ್ಕು, ಎರಡು ಮೂರು ಮೂರ್ಲಿ ಒಂಬತ್ತು, ಹತ್ತು, ಹನ್ನೊಂದು, ಎರಡನ್ನು ಸೇರಿಸಿದಾಗ ಹನ್ನೊಂದು ಸಾವಿರದ ನಾನ್ನೂರು ಮೈನಸ್ ಪುನಃ ಮೂರಾರ್ಲಿ ಎಷ್ಟಾಗುತ್ತೆ? ಹದಿನೆಂಟು ವೈ ಆಗುತ್ತೆ. ಓಕೆನಾ? ಬೈ ಎಷ್ಟು ಬರೀತೀರಾ? ಬೈ ಏಳು ಅಂತ ಬರೀತೀರಾ. ಪ್ಲಸ್ ಎಷ್ಟಿದೆ? ಐದು ವೈ ಇದೆ. ಪ್ಲಸ್ ಐದು ವೈ ಈಕ್ವಲ್ ಟು ಸಾವಿರದ ಏಳ್ನೂರ ಐವತ್ತು. ಮಕ್ಕಳೇ ನೋಡಿ, ಇದು ಭಿನ್ನರಾಶಿ, ಇದು ಪೂರ್ಣ ಸಂಖ್ಯೆ. ಪುನಃ ಈಗ ನಾವೇನು ಮಾಡಬೇಕು? ಒಂದೇ ಇದು ಮಾಡಲಿಕ್ಕೆ ಇದನ್ನು ಮತ್ತು ಇದನ್ನು ಗುಣಿಸಬೇಕಾಗುತ್ತೆ. ನಿಮಗೆ ಗೊತ್ತಿದೆ, ಒಂದು ಪ್ಲಸ್ ಒಂದು ಬೈ ಎರಡು ಅಂತ ಹೇಳಿದ್ರೆ ಏನು ಮಾಡ್ತೀರಾ? ಎರಡು ಮತ್ತು ಒಂದನ್ನು ಏನು ಮಾಡ್ತೀರಾ? ಗುಣಿಸ್ತೀರಾ. ಅದೇ ಥರ ಏಳು ಮತ್ತು ಐದು ವೈಯನ್ನು ಏನು ಮಾಡಬೇಕಾಗುತ್ತೆ? ಇಲ್ಲಿ ಗುಣಿಸಬೇಕಾಗುತ್ತೆ. ಅರ್ಥ ಆಯ್ತಲ್ಲ?
ಹನ್ನೊಂದು ಸಾವಿರದ ನಾನ್ನೂರು ಮೈನಸ್ ಹದಿನೆಂಟು ವೈ ಹೋಲ್ ಡಿವೈಡೆಡ್ ಬೈ ಏಳು. ಈಗೇನು ಮಾಡಬೇಕಿಲ್ಲಿ? ಏಳೈದ್ಲಿ ಮೂವತ್ತ ಐದು ವೈ, ಏಳೈದ್ಲಿ ಮೂವತ್ತೈದು ವೈ ಈಕ್ವಲ್ ಟು ಸಾವಿರದ ಏಳ್ನೂರ ಐವತ್ತು. ಈಗ ಮೂವತ್ತೈದರಿಂದ ಹದಿನೆಂಟು ವೈಯನ್ನು ಮೈನಸ್ ಮಾಡಬೇಕು ಮಕ್ಕಳೇ. ಒಂದು ಪ್ಲಸ್ ಮೂವತ್ತೈದರಿಂದ ಹದಿನೈ ಹದಿನೆಂಟು ಹೋದರೆ ಎಷ್ಟಾಗುತ್ತೆ? ಹದಿನೇಳು ವೈ ಬೈ ಏಳು ಈಕ್ವಲ್ ಟು ಸಾವಿರದ ಏಳ್ನೂರ ಐವತ್ತು. ಈಗ ಇದು ಮತ್ತು ಇದನ್ನು ಅಡ್ಡ ಗುಣಾಕಾರ ಮಾಡಿ. ಆಗ ನಿಮಗೆ ಹನ್ನೊಂದು ಸಾವಿರದ ನಾನ್ನೂರು ಪ್ಲಸ್ ಹದಿನೇಳು ವೈ ಈಕ್ವಲ್ ಟು ಏಳು ಸೊನ್ನೆಗೆ ಸೊನ್ನೆ, ಏಳು ಐದ್ಲಿ ಮೂವತ್ತೈದು, ಮೂರು, ಏಳು ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಐವತ್ತೆರಡು, ಎರಡು, ಐದು, ಏಳೊಂದ್ಲಿ ಏಳು, ಏಳು ಐದು ಎಷ್ಟಾಗುತ್ತೆ? ಹನ್ನೆರಡು. ಆಗ ಎಷ್ಟು ಬಂತು? ಹನ್ನೆರಡು ಸಾವಿರದ ಇನ್ನೂರ ಐವತ್ತು ಬರ್ತದೆ. ಈಗ ನೆಕ್ಸ್ಟ್ ಇಲ್ಲಿ ಹದಿನೇಳು ವೈ, ವೈಯನ್ನು ಮಾತ್ರ ಇಲ್ಲಿ ಇಟ್ಕೊಳ್ಳೋಣ. ಹದಿನೇಳು ವೈ ಈಕ್ವಲ್ ಟು ಹನ್ನೆರಡು ಸಾವಿರದ ಇನ್ನೂರ ಐವತ್ತು. ಇದನ್ನು ಈಚೆ ತಂದಾಗ ಮೈನಸ್ ಹನ್ನೊಂದು ಸಾವಿರದ ನಾನ್ನೂರು ಮಾಡ್ತೀರಾ, ಓಕೆನಾ? ಆಗ ಎಷ್ಟಾಗುತ್ತೆ ಮೈನಸ್ ಮಾಡಿದಾಗ? ಹನ್ನ ಹನ್ನೆರಡು ಸಾವಿರದ ಇನ್ನೂರ ಐವತ್ತರಿಂದ ಹನ್ನೊಂದು ಸಾವಿರದ ನಾನ್ನೂರು, ಸೊನ್ನೆಯಿಂದ ಸೊನ್ನೆ ಕಳೆದ್ರೆ ಸೊನ್ನೆ, ಐದು, ಹನ್ನೆರಡರಿಂದ ನಾಲ್ಕು ಕಳೆದ್ರೆ ಎಂಟು, ಪುನಃ ಹನ್ನೊಂದು ಬರುತ್ತೆ. ಆಗ ಎಂಟುನೂರ ಐವತ್ತು ಬಂತು. ಹದಿನೇಳು ವೈ ಈಕ್ವಲ್ ಟು ಎಂಟುನೂರ ಐವತ್ತು, ವೈ ಈಕ್ವಲ್ ಟು ಎಂಟುನೂರ ಐವತ್ತು ಬೈ ಹದಿನೇಳು. ಹದಿನೇಳು ಐದ್ಲಿ ಎಂಬತ್ತೈದು ಅಲ್ವಾ? ಆಗ ಹದಿನೇಳು ಹದಿನೇಳು ಒಂದ್ಲಿ ಹದಿನೇಳು ಐದ್ಲಿ ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳಿ. ಆಗ ವೈ ಬೆಲೆ ಎಷ್ಟಾಯ್ತು ನಮಗೆ? ವೈ ನಮಗೆ ಐವತ್ತು ಸಿಕ್ತು. ಓಕೆ, ಇದು ಐವತ್ತು ಸಿಕ್ತು. ಈಗ ಇದನ್ನು ಇದರಲ್ಲಿ ಹಾಕಬೇಕು. ನೆಕ್ಸ್ಟ್ ಪೇಜಿಗೆ ಹೋಗೋಣ. ಎಕ್ಸ್ is equal to ಎಷ್ಟು ಸಿಕ್ಕಿದೆ ನಮಗೆ? ಐವತ್ತಲ್ವಾ? ಎಕ್ಸ್ is X ಅಲ್ಲ, ವೈ ಈಕ್ವಲ್ ಟು ಐವತ್ತು ಸಿಕ್ಕಿರೋದು ನಮಗೆ. ಐವತ್ತನ್ನು ಯಾವ ಸಮೀಕರಣದಲ್ಲಿ ಹಾಕಬೇಕು? ಸಮೀಕರಣ ಸ್ಟಾರ್ ಸ್ಟಾರಲ್ಲಿ ನಮ್ಗೆ ಏನು ಸಿಕ್ಕಿದೆ ಅದು x minus x is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಬೈ ಏಳು ಅಂತಿದೆ. ಈ ಸಮೀಕರಣಕ್ಕೆ ಹಾಕಬೇಕು. ಹಾಕಿದಾಗ ಇಲ್ಲಿ ಸ್ಟಾರ್ ಅಂತ ಸ್ಟಾರ್ಗೆ ಹಾಕಿದಾಗ ಅಂತ ಬರೆದ್ರೆ ಆಗುತ್ತೆ ಮಕ್ಕಳೇ. ಆದರೆ ನನಗೆ ನೆಕ್ಸ್ಟ್ ಹಿಂದಿನ ಪೇಜಿಗೆ ಪುನಃ ಹೋಗಬೇಕಲ್ಲ, ಅದಕ್ಕೆ ನಾನು ಇದನ್ನು ಫುಲ್ ಬರ್ಕೊಂಡಿದ್ದೀನಿ, ಆಯಿತಾ? ಆಗ ಮೂರು ಸಾವಿರದ ಎಂಟುನೂರು ಮೈನಸ್ ಆರು, ಇಲ್ಲಿ ವೈ ಇದ್ದ ಜಾಗದಲ್ಲಿ ಎಷ್ಟು ಹಾಕ್ಬೇಕು ನಾನು? ಐವತ್ತು ಅಂತ ಹಾಕಬೇಕು, ಬೈ ಏಳು ಅಂತ ಹಾಕಿ. ಆಗ ಮೂರು ಸಾವಿರದ ಎಂಟುನೂರು ಮೈನಸ್ ಆರು ಐದು ಎಷ್ಟಾಗುತ್ತೆ? ಮೂವತ್ತಾಗುತ್ತೆ, ಮುನ್ನೂರಾಯಿತು ಬೈ ಏಳು. ಮೂರು ಸಾವಿರದ ಎಂಟುನೂರಿಂದ ಮುನ್ನೂರು ಹೋದರೆ ಎಷ್ಟಾಗುತ್ತೆ? ಮೂರು ಸಾವಿರದ ಐನೂರು ಬೈ ಏಳು. ಏಳು ಐದ್ಲಿ ಮೂವತ್ತೈದು ಅಲ್ವಾ? ಆಗ ಎಷ್ಟು ರೂಪಾಯಿ ಆಯಿತು? ಐನೂರು ರೂಪಾಯಿ ಆಯಿತು. ಎಕ್ಸ್ ಬೆಲೆ ಎಷ್ಟು? ಐನೂರು ರೂಪಾಯಿ. ನಾವು ಯಾವುದನ್ನು ಎಕ್ಸ್ ಅಂತ ತಗೊಂಡಿದ್ದೀವಿ? ಬ್ಯಾಟ್ ಅಲ್ವಾ? ಆಗ ಬ್ಯಾಟ್ನ ಬೆಲೆ ಎಷ್ಟಾಯಿತು? ಐನೂರಾಯಿತು ರೂಪಾಯಿ, ಐನೂರು ರೂಪಾಯಿ. ಬಾಲ್ನ ಬೆಲೆ ಎಷ್ಟಾಯಿತು? ಬಾಲ್ನ ಬೆಲೆ ವೈ ಈಕ್ವಲ್ ಟು ಎಷ್ಟಾಯಿತು? ಐವತ್ತು ರೂಪಾಯಿ. ಈಸಿ ಇದೆಯಲ್ವಾ? ಹಾಂ.
ಮುಂದಿನ ತರಗತಿಯಲ್ಲಿ ನೆಕ್ಸ್ಟ್ ಪ್ರಶ್ನೆಯನ್ನು ಕಲಿಯೋಣ. ಇವತ್ತು ನಾನು ಒಂದು ರಿಕ್ಯಾಪ್, ಒಂದು ಹಿಂದಿನ ಕಲ್ತ್ ತರಗತಿಯಲ್ಲಿ ಕಲ್ತಂಥ ಒಂದು ಕ್ವಶನ್ ಕೇಳ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ನ ಬರೀರಿ. H C F of any two prime number dash ಯಾವುದು ಅಂತೇಳಿ. ಮಾಸಾಹ, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಾಹ ಡ್ಯಾಶ್. ಓಕೆನಾ? ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ ಅಂತ ತಿಳ್ಕೊಳ್ತೀನಿ. All the best. F A one ಬರಲಿಕ್ಕಾಯ್ತು, ಚೆನ್ನಾಗಿ ಕಲೀರಿ.